ಬೀದರ್ನ ಬ್ರೀಮ್ಸ್ ಆಸ್ಪತ್ರೆಯಲ್ಲಿ ಸ್ವಚ್ಛತೆ ಮತ್ತು ವೈದ್ಯಕೀಯ ಸೇವೆಗಳಲ್ಲಿ ಗಂಭೀರ ಅವ್ಯವಸ್ಥೆ ನಡೆದು ಬರ್ತಾ ಇದೆ ಎಂಬ ಆರೋಪದ ಹಿನ್ನೆಲೆಯಲ್ಲಿ ದಲಿತ ಸಂಘಟನೆಯ ನಾಯಕರು ಆಸ್ಪತ್ರೆ ಆಡಳಿತ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇಂಡಿಯನ್ ನ್ಯಾಷನಲ್ ಭೀಮ್ ಆರ್ಮಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ದಿಲೀಪ್ ಕುಮಾರ್ ವರ್ಮಾ ಹಾಗೂ ರಾಜ್ಯ ಉಪಾಧ್ಯಕ್ಷ ಅಶೋಕ್ ಬಾವಿದೊಡ್ಡಿ, ಸದಸ್ಯರಾದ ದಿಲೀಪ್ ಸೋಮರಾಜ್ ಅವರು ಬ್ರೀಮ್ಸ್ ನಿರ್ದೇಶಕರಿಗೆ ಸಲ್ಲಿಸಿದ ಮನವಿಯಲ್ಲಿ ಆಸ್ಪತ್ರೆಯ ಒಳಾಂಗಣದಲ್ಲಿ ಗಬ್ಬು ದುರ್ವಾಸನೆ, ಹರಿದು ಹೋದ ಬೆಡ್ಗಳು, ಅಸಮರ್ಪಕ ಶೌಚಾಲಯ ವ್ಯವಸ್ಥೆ ಹಾಗೂ ರೋಗಿಗಳಿಗೆ ಆಹಾರ, ಔಷಧೋಪಚಾರದಲ್ಲಿ ನಿರ್ಲಕ್ಷ್ಯ ನಡೀತಾ ಇದೆ. ಇದೆಲ್ಲವೂ ಕೂಡ ಅವರು ಸಲ್ಲಿಸಿದ ಮನವಿ ಪತ್ರಗಳಲ್ಲಿ ಉಲ್ಲೇಖ ಮಾಡಲಾಗಿದೆ. ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಸ್ವಚ್ಛತಾ ಸಿಬ್ಬಂದಿ ಇದ್ರೂ ಕೂಡ ಆಸ್ಪತ್ರೆಯಲ್ಲಿ ಶುದ್ಧತೆ ಕಂಡುಬರುವುದಿಲ್ಲ. ಸರ್ಕಾರಿ ವೈದ್ಯರು ಕರ್ತವ್ಯದ ಸಮಯದಲ್ಲಿ ಹಾಜರಿರದೆ ಖಾಸಗಿ ಆಸ್ಪತ್ರೆಗಳಲ್ಲಿ ಸೇವೆ ನೀಡ್ತಾ ಇದ್ದಾರೆ. ವೈದ್ಯಕೀಯ ತರಬೇತಿ ವಿದ್ಯಾರ್ಥಿಗಳಿಂದ ರೋಗಿಗಳನ್ನ ತಪಾಸಣೆ ಮಾಡಿಸುತ್ತಿರುವುದು, ಚಿಕಿತ್ಸೆ ನೀಡ್ತಾ ಇರುವುದು ಇದು ಒಂದು ರೀತಿಯಲ್ಲಿ ಕಾನೂನು ಉಲ್ಲಂಘನೆಯಾಗಿದೆ ಎಂದು ತಿಳಿಸಿದ್ದಾರೆ. ಮೂಗು ಮುಚ್ಚಿಕೊಂಡೇ ಆಸ್ಪತ್ರೆಯಲ್ಲಿರಬೇಕು, ಅಷ್ಟು ಗಬ್ಬು ನಾರತ್ತೆ ಆಸ್ಪತ್ರೆ. ಆಸ್ಪತ್ರೆಯ ಸಾಮಾನ್ಯ ವಾರ್ಡ್ ಆಗಿರ್ಬೋದು, ಎಮರ್ಜೆನ್ಸಿ ವಾರ್ಡ್, ಮಹಿಳೆ ಮಕ್ಕಳಿಗಾಗಿ ಮೀಸಲಿರುವ ವಾರ್ಡ್ಗಳಲ್ಲಿ ಕನಿಷ್ಠ ಮೂಲಭೂತ ಸೌಕರ್ಯಗಳು ಲಭ್ಯವಿಲ್ಲ. ಇನ್ನೂ ತೀರಾ ಕೆಟ್ಟದ್ದು ಎಂದರೆ ಶೌಚಾಲಯ ವ್ಯವಸ್ಥೆ ಸರಿಯಾಗಿ ಇಲ್ಲದಿರುವುದು. ಇದಕ್ಕೆಲ್ಲ ಯಾರನ್ನ ದೂಷಿಸಬೇಕು, ಯಾರನ್ನ ಹೊಣೆಗಾರನ್ನಾಗಿ ಮಾಡಬೇಕು ಎಂದು ಪ್ರಶ್ನಿಸಿದ್ದಾರೆ. ಸಾಮಾನ್ಯ ಜನರ ಹಿತಕ್ಕಾಗಿ, ಆರೋಗ್ಯ ಸೇವೆಗಾಗಿ ಮಾಡಿರುವ ಬಹುಮಹಡಿಯ ಆಸ್ಪತ್ರೆಯಿಂದ ಜನರು ಸಮರ್ಪಕ ಗುಣಮಟ್ಟದ ಆರೋಗ್ಯ ಸೇವೆ ಸೌಕರ್ಯದಿಂದ ವಂಚಿತರಾಗ್ತಾ ಇದ್ದಾರೆ. ಉಲ್ಟಾ ಅನಾರೋಗ್ಯಕ್ಕೀಡು ಮಾಡುವ ವ್ಯವಸ್ಥೆ ವಾತಾವರಣ ಬೀದರ್ ಬ್ರೀಮ್ಸ್ ಆಸ್ಪತ್ರೆ ಪರಿಸ್ಥಿತಿ ತಂದೊದಗಿದೆ. ಬಹುಶಃ ಬ್ರೀಮ್ಸ್ ಆಸ್ಪತ್ರೆಯ ಆಡಳಿತ ಮಂಡಳಿಯನ್ನು ಬದಲಾಯಿಸಿದಾಗಲೇ ಸುಧಾರಣೆ ಸಾಧ್ಯವಾ ಎಂದು ಕಳವಳ ವ್ಯಕ್ತಪಡಿಸಿದ್ದಾರೆ. ಇನ್ನ ಚೇಂಬರ್ ಹೊಲಸು ನೀರು ಹರಿವಿಗೆ ಅವಕಾಶ ಇಲ್ಲದೆ ಬ್ಲಾಕ್ ಆದ ಕಾರಣ ಹೊಲಸು ನೀರು ಬ್ರೀಮ್ಸ್ ಆಸ್ಪತ್ರೆ ಆವರಣದಲ್ಲಿ ಲೀಕ್ ಆಗ್ತಾ ಇದೆ. ಇದೆಲ್ಲ ನೋಡ್ತಾ ಇದ್ರೆ ಆಸ್ಪತ್ರೆಯ ಸ್ಥಿತಿ ಚಿಂತಾಜನಕವಾಗಿದೆ. ಅವರ ಮನವಿಯಲ್ಲಿ ಬ್ರೀಮ್ಸ್ ಆಸ್ಪತ್ರೆಯ ಸೂಪ್ರಿಡೆಂಟ್ ಶಿವಯೋಗಿ ಬಾಳಿಯವರು ತಮ್ಮ ಕರ್ತವ್ಯ ನಿರ್ವಹಿಸುವಲ್ಲಿ ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ. ಹಾಗಾಗಿ ಅವರನ್ನ ಅಮಾನತು ಮಾಡಬೇಕು ಹಾಗೂ ಆಸ್ಪತ್ರೆ ಸ್ಥಿತಿ ಸುಧಾರಿಸಲು ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂದು ಬ್ರೀಮ್ಸ್ ಆಸ್ಪತ್ರೆ ನಿರ್ದೇಶಕರಾದ ಡಾಕ್ಟರ್ ಶಿವಕುಮಾರ್ ಶೆಟ್ಕರ್ ಅವರಿಗೆ ನೀಡಿದ ಮನವಿ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಒಂದು ವೇಳೆ ಕ್ರಮ ಜರುಗಿಸದಿದ್ದಲ್ಲಿ ದಲಿತ ಸಂಘಟನೆಗಳು ಬ್ರೀಮ್ಸ್ ಆವರಣದಲ್ಲಿ ಉಗ್ರ ಹೋರಾಟ ಕೈಗೊಳ್ಳುತ್ತೇವೆ ಎಂದು ಈ ಮೂಲಕ ಎಚ್ಚರಿಕೆ ನೀಡಿದ್ದಾರೆ.
ಸರ್ಕಾರ ಸಮಯ ಸಮಯದಲ್ಲಿ ಅವಧಿಯಲ್ಲಿ ಇನ್ ಟೈಮ್ನಾಗ ಬೆರಳಷ್ಟು ಕಮ್ಮಿ ಇಂಪ್ರೆಷನ್ ಕೊಡ್ಲತ್ತಾರ. ಆಮೇಲೆ ಖಾಸಗಿ ಆಸ್ಪತ್ರೆಯಲ್ಲಿ ನೋಡ್ತಾರೆ. ಇಲ್ಲೆಲ್ಲ ಹುಡುಗರು ಪ್ರಾಕ್ಟೀಸ್, ವೈದ್ಯಕೀಯ ತರಬೇತಿ ವಿದ್ಯಾರ್ಥಿಗಳು ಪ್ರಾಕ್ಟೀಸ್ ಮಾಡ್ತಾರೆ. ಅದು ಮೆನ್ಷನ್ ಮಾಡಿದೆವು. ಇದು ಸರಿಪಡಿಸ್ರಿ. ಸರಿಪಡಿಸಲಿಲ್ಲ ಅಂದ್ರೆ ಮತ್ತೆ ಇಲ್ಲೇ ಈ ಆವರಣದಲ್ಲೇ ಎಲ್ಲ ವಿವಿಧ ದಲಿತ ಪರ ಸಂಘಟನೆಗಳು ಸೇರಿ ಒಂದು ದಿನ ಸಾಂಕೇತಿಕ ಧರಣಿ ಆಗ್ಲತ್ತಂತ ಮೆನ್ಷನ್ ಮಾಡಿದೆವು. ತಾವು ಇದು ಇದೊಂದು ರಿಸೀವ್ ಸೀಲ್ ಆಗಿ ಇಲ್ಲ ಇಲ್ಲ ಇಲ್ಲ, ಮೇಲೆ ಮೇಲೆ.